ಕನ್ಯಾ ರಾಶಿಯವರ ಜುಲೈ ತಿಂಗಳಿನಲ್ಲಿ ಆರೋಗ್ಯ ಹೇಳ್ತಕ್ಕಂಥದ್ದು ಸ್ವಲ್ಪ ದೃಢವಾಗಿ ಇರ್ತದೆ ಮತ್ತು ಅಷ್ಟೇ ಅಲ್ಲದೆ ಮಾನಸಿಕವಾದಂತಹ ಒತ್ತಡಾದಿಗಳು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗ್ತದೆ. ಜೊತೆಯಲ್ಲಿ ಸರ್ಕಾರದಿಂದ ಆಗ್ತಕ್ಕಂತಹ ಕೆಲವು ಕಾರ್ಯ ಕೆಲಸ ಹೇಳ್ತಕ್ಕಂಥದ್ದು ನಿಮಗೆ ಆಗುವ ಸಾಧ್ಯತೆ ಹೇಳ್ತಕ್ಕಂಥದ್ದು ಮತ್ತು ಬಂಧು ಮಿತ್ರರಿಂದಾಗಿ ಕೆಲವೊಂದು ಒಳಿತಿನ ನಿರ್ಧಾರಗಳು ನಿಮ್ಮ ಪಾಲಿಗೆ ಒದಗಿ ಬರ್ತಕ್ಕಂತಹದ್ದು. ಕೈ ಹಿಡಿದ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಸ್ವಲ್ಪ ಮಟ್ಟಿನಲ್ಲಿ ಚೆನ್ನಾಗಿ ಸಾಗುವ ಹಾಗೆ ಮಾಡ್ತಕ್ಕಂಥದ್ದು. ಜೊತೆಯಲ್ಲಿ ನಿಮ್ಮ ಮನಸ್ಸನ್ನು ವಿಚಲಿತವನ್ನು ಗೊಳ್ಳದೇನೆ ದೈವಿಕವಾದಂತಹ ಅನುಗ್ರಹದಿಂದ ಮುಂದಕ್ಕೆ ಸಾಗಿದರೆ ಅಭ್ಯಾಸವನ್ನು ಮಾಡ್ತಕ್ಕಂಥವರಿಗೂ ಕೂಡ ಶುಭವಾದಂತಹ ಫಲ ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದು. ನಿಮ್ಮ ವಾದ ಸ್ಪರ್ಧೆ ಇತ್ಯಾದಿಗಳಲ್ಲಿ ಯಾರ್ಯಾರು ನಿಮ್ಮನ್ನು ಸೋಲಿಸಬೇಕು ಅಂತ ಹೇಳುವುದಾಗಿ ಪ್ರಯತ್ನವನ್ನು ಪಡ್ತಾ ಇರ್ತಾರೆ, ಅಂಥವರ ಪಾಲಿಗೆ ಮುಖಭಂಗ ಹೇಳ್ತಕ್ಕಂಥದ್ದು ಉಂಟಾಗ್ತಕ್ಕಂಥದ್ದು. ನಿಮ್ಮ ಶತ್ರುಗಳಿಗೂ ಕೂಡ ಮುಖಭಂಗ ಹೇಳ್ತಕ್ಕಂಥದ್ದು ಉಂಟಾಗುವಂತಹ ಸಾಧ್ಯತೆಗಳು ಇರತಕ್ಕಂಥದ್ದು. ಹಾಗಾಗಿ ಚಿಂತಿಸದೆ ಫಲದ ನಿರೀಕ್ಷೆಯನ್ನು ಇಟ್ಟು ಗುರಿಯನ್ನು ಸಾಗಿಸುವತ್ತ ಮುನ್ನುಗ್ಗಿದರೆ ದೈವಿಕವಾದಂತಹ ಫಲ ನಿಮ್ಮ ಪಾಲಿಗೆ ಪ್ರಾಪ್ತಿಯಾಗ್ತದೆ.